ಸರ್, ಈಗ ಸಿಎಂ ಡಿಸಿಎಂ ಅಲ್ಲ ಸರ್, ಸಿಎಂ ಡಿಸಿಎಂ
ನಾನು ನಾನು ಏನು ಹೇಳೋದಿಲ್ಲ. ಏ, ಬರ್ತೀನಿ ನಡೀರ ಭಾಷೆಗೆ. ನಾನೇನು ಹೇಳಲ್ಲ, ಅಲ್ಲಿ ನಡೀರಿ, ಸಾಹೇಬ್ರು ಕರ್ದವ್ರೆ.
Sir sir C M D C M ನಿಮ್ ಜೊತೆಗೆ ಮಾತುಕತೆ ಮಾಡಿದ್ರು, ಏನ್ ಮಾತು?
ಹೌದಪ್ಪ, ಎಲ್ಲ ಹೇಳಕ್ಕಾಗತ್ತಾ ನಿಮ್ಗೆ? ಸ್ವಲ್ಪ ಹೇಳಿ.
ಏ ತಳ್ಬೇಡ್ರಪ್ಪ, ಏ
ಈಗ ಈಗ ಡಿ ಸಿ ಎಂ ವಿಚಾರ ಮತ್ತೊಂದು ಮಗದೊಂದು, ಲೋಕಸಭಾ ಚುನಾವಣೆ ವಿಚಾರ, ಆ, ಇವೆಲ್ಲನೂ ಕೂಡ ಚರ್ಚೆ ಮಾಡಿದೀವಿ, ಗೊತ್ತಾಯ್ತಾ? ಅದರಿಂದ ಡಿ ಸಿ ಎಂ ಮಾಡಬಾರ್ದು ಅನ್ನೋದಕ್ಕೆ ಯಾರಾದ್ರೂ ಕೂಡ ಶಿವಕುಮಾರ್ ವಿರೋಧ ಇದ್ದಾರೆ ಅಂತ ಯಾರು ಏನ್ ತಿಳ್ಕೊಬೇಕಾಗಿಲ್ಲ. ನಿಮ್ಮ ಮಾಧ್ಯಮದಲ್ಲಿ ಬರೋ ರೀತಿ ಶಿವಕುಮಾರ್ ಅವ್ರ ವಿರೋಧ ಇದ್ದಾರೆ ಡಿ ಸಿ ಎಂ ಮಾಡ್ಲಿಕ್ಕೆ, ಆ, ನಾವು ಮಾತ್ರ ಅವ್ರ ವಿರೋಧವಾಗಿ ಯಾರೋ ಹೇಳ್ಕೊಟ್ಟು ನಮ್ ಕೈಲಿ ಹೇಳಿಸ್ತಾರೆ ನಿಮ್ಗೆ, ಈ ರೀತಿ ಎಲ್ಲ ಊಹಾಪೋಹಗಳಿಗೆ ಆ, ಅವೆಲ್ಲ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ನಮ್ಗೆ ಯಾರು ಹೇಳ್ಕೊಟ್ಟು ಹೇಳಿಸೋದಲ್ಲ. ಮತ್ತೆ ಡಿ ಸಿ ಎಂ ವಿಚಾರದಲ್ಲಿ ಎಚ್ ಕೆ ಮಾಡಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡೋದಾದ್ರೆ ಅದಕ್ಕೆ ಶಿವಕುಮಾರ್ ಅವ್ರದ್ದು ವಿರೋಧ ಇಲ್ಲ.
ಸರ್, ಈಗ ಸ- ಈಗ ಒತ್ತಾಯ ಹಾಗೆ ಇರುತ್ತಾ ಅಥವಾ ಈಗ ಸೈಲೆಂಟ್ ಆಗಿರ್ತೀರಾ?
ಯಾವುದು ನಾನು ಹೇಳಿರ್ತಕ್ಕಂಥದ್ದಕ್ಕೆ ನಾನು ಈಗಲೂ ಬದ್ಧ.
ಈಗ ಅಲ್ಲ, ಕೇವಲ ಹೇಳಿದ್ರು ಇದೆಲ್ಲ ಸಿನಿಮೆಯ ತರ ನಡೀತಾ ಇದೆ ಅಂತ.
ಸರ್, ಖರ್ಗೆ ಅವ್ರು ಹೇಳ್ತಾರೆ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ ಖರ್ಗೆ ಅವರು.
ಅಲ್ಲಲ್ಲ, ಯಾವುದೇ ಇಲ್ಲ, ಇನ್ನು ಪ್ರಸ್ತಾವ ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ದಾರೆ ಹೊರತು ಮಾಡಲ್ಲ ಅಂತ ಎಲ್ಲಿ ಹೇಳಿದ್ದಾರೆ?
ಮಾಡೋದಿಲ್ಲ, ಒಂದು ಪ್ರಸ್ತಾಪ ಇಲ್ಲ ಅಂತ.
ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಚರ್ಚೆ ಅನವಶ್ಯಕ ಅಂತ ಹೇಳಿದ್ದಾರೆ
ಅಲ್ಲ, ಸಿಎಂ ಮತ್ತೆ ಡಿ ಸಿ ಎಂ ಮುಂದೆನೆ
ಅದು
ಖರ್ಗೆ ಅವರು.
ಹೇಳ್ಬೇಕು ನೀವು ಅದನ್ನ.
ಹೇಳಿದ್ದಾರೆ ಕರೆಕ್ಟ್. ಅವ್ರು ಹೇಳೋದೇನು, ಇದರಿಂದ ಗೊಂದಲ ಸೃಷ್ಟಿ ಆಗೋದು ಬೇಡ, ಪಕ್ಷ ನಾವು ಗೆಲ್ಬೇಕು, ಇಪ್ಪತ್ತೆಂಟು ಸೀಟು ನಾವು ಗೆಲ್ಬೇಕು ಅಂತ ಅಂತಕ್ಕಂಥದ್ದು. ನಿಂತ್ಕೊಂಡ್ರೆ ಹಿಂದಕ್ಕೆ ಎಲ್ಲೂ ಹೋಗಲ್ಲ. ಆ, ಬರ್ರಿ ನೀವು ಶಾಸಕರು ಬರ್ರಿ, ಶಾಸಕರು ಬರ್ರಿ. ಆ, ಹೀಗಾಗಿ ನಾನು ಇನ್ನೊಮ್ಮೆ ಪ್ರಸ್ತಾವ ನಿಮಗೆ ಸ್ಪಷ್ಟ ಮಾಡ್ತೇನೆ. ನಮ್ಮ ರಾಷ್ಟ್ರಾಧ್ಯಕ್ಷರು ಏನಿದ್ದಾರೆ ಖರ್ಗೆ ಸಾಹೇಬರು, ಅವರು ಅದನ್ನ ತಳ್ಳಿನೂ ಹಾಕಿಲ್ಲ. ಈ ಸಮಯದಲ್ಲಿ ಗೊಂದಲ ಮಾಡಬಾರ್ದು ಅಂತಕ್ಕಂಥದ್ದಿದೆ. ಮತ್ತೆ ಅವರಿಗೆ ಈ ಪ್ರಸ್ತಾವ ನಮ್ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದರೆ ಇರ್ಬೋದು, ನಾವಿನ್ನೂ ಅವ್ರ ಗಮನಕ್ಕೆ ತಗೊಂಡೋಗಿಲ್ಲ.
ಸರ್, ಸುರ್ಜೇವಾಲ ಅವ್ರ ಜೊತೆಗೆ ಮೊನ್ನೆ ಅಲ್ಲ ಸುರ್ಜೇವಾಲ ಅವ್ರ ಜೊತೆಗೆ ಮೊನ್ನೆ ಎಲ್ಲ ನೀವು ಮೀಟಿಂಗ್ ಮಾಡಿದ್ರಿ.
ಆ
ಆದ್ರೆ ಸುರ್ಜೇವಾಲ ಇದೆಲ್ಲ cinema ಸ್ಟೈಲ್ ಅಲ್ಲಿ ನಡೀತಾ ಇದೆ, ಆ ರೀತಿಯ ಚ- ಪ್ರಸ್ತಾಪನೆ ಆಗಿಲ್ಲ ಅಂತ ಹೇಳ್ತಾರೆ.
ಹೌದು, ಅವರು ಹೇಳಿದಾರೆ, ಅವ್ರು ಹೇಳಿದ್ದನ್ನ ನಾನು ಸರಿ ಇಲ್ಲ ಅಂತ ಹೇಳಕ್ ಆಗ್ತದ? ಅವ್ರು ಹೇಳಿದ್ ಸರಿ ಇದೆ ಅಂತಾನೆ ಹೇಳ್ಬೇಕು ನಾನು.
ಅಂದ್ರೆ ಸುಳ್ಳು ಹೇಳಿದ್ರು ಸರ್ ಅವರು, ಅವ್ರು ಸುಳ್ಳು ಹೇಳಿದ್ರು ಅಲ್ಲ ಅಂತಂದ್ರೆ
ಹಾ, ನಾನು ಹೇಳುದ್ದಂಗಂತ
ಅಲ್ಲ, ಪ್ರಸ್ತಾಪನೆ ಆಗಿಲ್ಲ ಅಂತ.
ಅಲ್ಲಪ್ಪ, ಅವ್ರು ಹೇಳಿದ್ಮೇಲೆ ಅದು, ಅವ್ರು ಹೇಳಿದ ಮೇಲೆ ಅದು ಅಂತಿಮ. Congress ಅಲ್ಲಿ ನೋಡಿ, ಗಂಭೀರವಾಗಿ.
ಹಾಗಾದ್ರೆ ನೀವು ಆಗಿಲ್ಲ ಅಂತ.
ಹೈಕಮಾಂಡ್ ತಗೊಳ್ತಾ ಇಲ್ವಲ್ಲ ಅಂತ.
ತಗೊಂಡಿದ್ದಾರೆ ನೋಡಿ, ಹೈಕಮಾಂಡ್ ತಗೊಳ್ಳೋದು, ನಾನ್ ತಗೊಳ್ಳೋದು, ಇನ್ನೊಬ್ರು ಹೇಳೋದು ಪ್ರಶ್ನೆ ಯಾಕೆ? ಚುನಾವಣೆಯಲ್ಲಿ ನಾವು ಗೆಲ್ತಕ್ಕಂಥದ್ದು. ಹಿಂದಿನ ಪ್ರೀವಿಯಸ್ ಪ್ರೀ BJP Government ನಲ್ಲೂ ಇದ್ರು, ಕಾರಜೋಳ ಇದ್ರು, ಸ ಅಶ್ವಥ್ ನಾರಾಯಣ ಇದ್ದ, ಈಶ್ವರಪ್ಪ ಇದ್ರು, ಹಿಂಗೆಲ್ಲ ಇದ್ರು. ಈಗ ಹೊಸದಾಗಿ ಮೂರು ಸರ್ಕಾರಗಳು ಏನು ಬಂದಿದ್ದಾವೆ, ಛತ್ತೀಸ್ಗಢ, ಮಧ್ಯಪ್ರದೇಶ್, ರಾಜಸ್ಥಾನ್, ಬಿ ಜೆ ಪಿನವರು ಅವರು ಕೂಡ ಬೇರೆ ಸಮುದಾಯಗಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ಉಪಮುಖ್ಯಮಂತ್ರಿಗಳನ್ನ ಮಾಡಿದ್ದಾರೆ. ಅದೇ ಮಾದರಿಯಲ್ಲಿ ಮಾಡಿದ್ರೆ ನಮ್ಮ ಲೋಕಸಭಾ ಚುನಾವಣೆ ಫಲಿತಾಂಶ ಉತ್ತಮವಾಗಿ ಬರುತ್ತೆ ಅಂತಕ್ಕಂಥ ಭಾವನೆಯಿಂದ ಹೇಳಿರೋದು, ನಾನಾಗ್ಬೇಕು ಅಂತ ಹೇಳಿಲ್ಲ.
ಸರ್, ಸಿಎಂ ಮತ್ತು ಡಿ ಸಿ ಎಂ ಇಬ್ರು ಸಹ ಸರ್, ಸಿಎಂ ಮತ್ತು ಡಿ ಸಿ ಎಂ ಇಬ್ರು ಸಹ ಪ್ರಸ್ತಾಪ ಮಾಡ್ತಾ ಇಲ್ಲ ಆ ವಿಷಯನ.
ಒಂದ್ ವೇಳೆ ಒಂದ್ ವೇಳೆ ಮಾಡದೇ ಇದ್ರೆ ಅದು ಹಿನ್ನಡೆ ಆಗುತ್ತಾ ಸರ್ ಪಕ್ಷಕ್ಕೆ?
ಆ
ಸಿಎಂ ಮತ್ತು ಡಿ ಸಿ ಎಂ ಇಬ್ರು ಸಹ ಚಕಾರ ಎತ್ತುತ್ತಾ ಇಲ್ಲ, ನೀವು ಮಾತ್ರ ಮಾತಾಡ್ತಾ ಇದ್ರಿ. ನಿಮ್ಮ ಖರ್ಗೆ ಅವ್ರು ಹೇಳ್ತಾರೆ, ತಾವು ಹೇಳ್ತಾರೆ.
ನಾವು ನಮಗೆ ನೋಡಿ, ನಾನು ಹೇಳ್ತೀನಿ ಕೇಳಿ, ಇಪ್ಪತ್ತೆಂಟು ಸೀಟಲ್ಲಿ ನಾವು ಒಂದು ಇಪ್ಪತ್ತು ಸೀಟಾದ್ರು ಗೆಲ್ಲದೇ ಇದ್ರೆ ನಮ್ಗೇನು ಮಾರಲ್ ರೈಟ್ ಇರ್ತದೆ ಕಂಟಿನ್ಯೂ ಆಗ್ಲಿಕ್ಕೆ?
ಡಿ ಸಿ ಎಂ ಮಾಡಿದ್ರೆ ಗೆಲ್ತೀರಿ ಸರ್ ಇಪ್ಪತ್ತು ಸೀಟು?
ಗೆದ್ದೆ ಗೆದ್ದೆ ಇಪ್ಪತ್ತೆಂಟು ಗೆಲ್ತೀವಿ. ನಡೀರಿ.
ಸರ್, ಈಗ ಒಂದ್ ವೇಳೆ ಏನಾದ್ರು ಮಾಡದೇ ಇದ್ರೆ ಹಿನ್ನಡೆ ಆಗುತ್ತಾ ಸರ್?
ಹಿನ್ನಡೆ ಆಗುತ್ತೆ ಅನ್ನೋದನ್ನ ಇನ್ನು ಸಮಯ ನೋಡ್ಬೇಕು, ಇನ್ನು ಸಮಯ ಇದೆ, ಹೇಳ್ತೀನಿ ಬನ್ನಿ. Thank you.